ಸ್ಪರ್ಧಾರ್ಥಿಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. P D O ಕೊನೆ ಕ್ಷಣದ ತಯಾರಿಯಲ್ಲಿ ಕೇವಲ ಒಂದು ವಾರದಲ್ಲಿ ಸಾಹಿತ್ಯ ಚರಿತ್ರೆಯ ಮೇಲಿನ ಸಾವಿರ ಪ್ರಶ್ನೆಗಳನ್ನು ಇವಾಗ ರಿವಿಷನ್ ಮಾಡ್ತಾ ಇದೆ. ಮತ್ತು ಪಿ ಡಿ ಒದ ಜಿ ಕೆ ಕ್ವಶನ್ಗಳನ್ನು ಕೂಡ ನಮ್ಮ ಹಿಂದಿನ ವಿಡಿಯೋದಲ್ಲಿ ಹಾಕಲಾಗಿದೆ. ಇದೇ ಬಾರಿ ಮೊದಲು ಚಾನಲ್ಗೆ ಬರ್ತಾ ಇದ್ದರು ವಿಡಿಯೋನ ಒಂದ್ಸರಿ ಚೆಕ್ ಮಾಡ್ಕೊರಿ, ಓದಿ ಓದಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮೊದಲನೇ ಕ್ವಶನ್ ಬಂದ್ಬಿಟ್ಟು, ನಾಗಮಂಡಲ ಈ ನಾಟಕ ಯಾರದು? ನಾಗಮಂಡಲವನ್ನು ಬರೆದರು option C Ananthamurthy, option B Girish Karnad, option C Chandrashekhar Kambar, option D Chandrashekhar Patil. ಉತ್ತರ ನಾಗಮಂಡಲ ನಾಟಕವನ್ನು ಬರೆದವರು ಗಿರೀಶ್ ಕಾರ್ನಾಡ್ ಅವರು. ಎರಡನೇ ಕ್ವಶನ್, ಮೂಡಣ್ಣನ ತಮ್ಮ ಇದು ಯಾರ ಮಕ್ಕಳ ನಾಟಕ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಪೂರ್ಣಚಂದ್ರ ತೇಜಸ್ವಿ, ಕೀರಂ ನಾಗರಾಜ, ಕುವೆಂಪು ಅವ್ರದ್ದು. ಇದಕ್ಕೆ ಉತ್ತರ ಬಂದ್ಬಿಟ್ಟು ಕುವೆಂಪು. ಮೂರನೇ ಕ್ವಶನ್ನು, ಶರಪಂಜರ ಇದು ಯಾರ ಕಾದಂಬರಿ? Sharapanjara Vaidehi, Triveni, H L Pushpa, Sara Abubakar. ಶರಪಂಜರವನ್ನು ಬರೆದವರು ತ್ರಿವೇಣಿಯವರು.
ನಾಲ್ಕನೇ ಕ್ವಶನ್ನು, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಗೀತರಚನೆ ಯಾರದು? G S Shivarudrappa, H S Venkateshamurthy, K S Narasimhaswamy, option D Channaveera Kanavi. ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಗೀತೆ ರಚನೆ ಮಾಡಿದರು ಕೆ ಎಸ್ ನರಸಿಂಹಸ್ವಾಮಿ. ಐದನೇದು, ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ. ಬಿ ವೆಂಕಟಾಚಾರ್ಯರ ಲೋಕರಹಸ್ಯ, ಕಾರಂತರ ಬಾಲಪ್ರಪಂಚ, ಬಿ ಎಂ ಶ್ರೀಯವರ ಸಂಭಾವನೆ, ತೀನಂ ಶ್ರೀಯವರ ಒಲಮೆ. ಕಾರಂತರ ಬಾಲಪ್ರಪಂಚ ಇದು ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ, ಮೋಸ್ಟ್ ರಿಪೀಟೆಡ್ ಕ್ವಶನ್ನು. ಆರನೇ ಕ್ವಶನ್ನು, ಇತ್ತೀಚೆಗೆ ಚಲನಚಿತ್ರವಾಗಿ ತೆರೆಕಂಡ ಕಿರಗೂರಿನ ಗಯ್ಯಾಳಿಗಳು ಕಥೆಯನ್ನು ಬರೆದವರು ಯಾರು? P Lankesh, Baraguru Ramachandrappa, Poornachandra Tejaswi, T S Nagabharana. Poornachandra Tejaswi. ಕಿರಗೂರಿನ ಗಯ್ಯಾಳಿಗಳು ಫಿಲ್ಮ್ ಯಾವಾಗ ಬಂದಿದ್ದು, ಅದನ್ನು ಮೊದಲು ಬರೆದವರು ಪೂರ್ಣಚಂದ್ರ ತೇಜಸ್ವಿ. ಏಳನೇದು, ಕನ್ನಡವನ್ನು ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಿದ ವರ್ಷ? ಎರಡು ಸಾವಿರದ ಐದು, ಆಪ್ಷನ್ ಬಿ ಎರಡು ಸಾವಿರದ ಆರು, ಆಪ್ಷನ್ ಸಿ ಎರಡು ಸಾವಿರದ ಏಳು, ಆಪ್ಷನ್ ಡಿ ಎರಡು ಸಾವಿರದ ಎಂಟು. ಇದಕ್ಕೆ ಉತ್ತರ ಎರಡು ಸಾವಿರದ ಎಂಟು. ಎರಡು ಸಾವಿರದ ಎಂಟರಲ್ಲಿ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ದೊರಕಿತು. ಎಂಟು, ಕೆರೆಗೆ ಹಾರ್ ಇದು ಡ್ಯಾಶ್ ಸಾಹಿತ್ಯದ ಪ್ರಕಾರಕ್ಕೆ ಸೇರುತ್ತದೆ. ಷಟ್ಪದಿ ಸಾಹಿತ್ಯ, ಜನಪದ ಸಾಹಿತ್ಯ, ರಗಳೆ ಸಾಹಿತ್ಯ, ನವೋದಯ ಸಾಹಿತ್ಯ. ಕೆರೆಗೆ ಹಾರ್ ಇದು ಒಂದು ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಂಬತ್ತನೇದು, ಕನ್ನಡದ ಮೊದಲ ರಾಷ್ಟ್ರಕವಿ. ಮೂರು ಮಂದಿ ರಾಷ್ಟ್ರಕವಿಗಳು. Option C Pampa, option B Kumaravyasa, Kuvempu, Govinda Pai. ಇದಕ್ಕೆ ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ M Govinda Pai. Most repeated question. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಯಾರು? ತಿರುಕನ ಕನಸು ಬರೆದವರು Nijaguna Shivayogi, the Ra Bendre, B M Shri, Muppina Shadakshari. ಇದಕ್ಕೆ ಉತ್ತರ ಮುಪ್ಪಿನ ಷಡಕ್ಷರಿ. ತಿರುಕನ ಕನಸನ್ನು ಬರೆದವರು ಮುಪ್ಪಿನ ಷಡಕ್ಷರಿ. ಹತ್ತನೇ ಕ್ವಶನ್, ಕನ್ನಡದ ಗಾದೆಗಳು ಗ್ರಂಥದ ಲೇಖಕರು ಯಾರು? Options B B Handi, Channamallikarjuna, Hermann Mogling, B S Gaddagimath.
ಕನ್ನಡ ಗಾದೆಗಳು ಗ್ರಂಥದ ಲೇಖಕರು ಹರ್ಮನ್ ಮೊಗ್ಲಿಂಗ್. ಹನ್ನೊಂದನೇದು, ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು. ಈ ಉಕ್ತಿಯ ವಿದ್ವಾಂಸರು ಯಾರು? ಭಾಷೆ ಎಂಬ ಬೆಳಕು ಒಂದನೇ ನಾಗವರ್ಮ, ಭಟ್ಟ ಕಳಂಕ, ಭಮಹ, ದಂಡಿ. ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು ಎಂದು ಹೇಳಿದವರು ದಂಡಿಯವರು. ಹನ್ನೆರಡು, ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿ ಪ್ರಕಾರ. ನವೋದಯ ಕಾಲದಲ್ಲಿರ್ತಕ್ಕಂಥ ಪ್ರಮುಖವಾದ ಅಭಿವ್ಯಕ್ತಿ ಪ್ರಕಾರ ಯಾವುದು? ಆಪ್ಷನ್ಸ್ ಎ ಭಾವಗೀತೆ, ಆಪ್ಷನ್ ಬಿ ಯುಗಳಗೀತೆ, ಆಪ್ಷನ್ ಸಿ ಚುಟುಕು, ಆಪ್ಷನ್ ಡಿ ರಗ ರಗಳೆ. ಭಾವಗೀತೆ. ನವೋದಯ ಕಾಲದಲ್ಲಿ ಅಭಿವ್ಯಕ್ತಿ ಯಾವುದು? ಭಾವಗೀತೆ. ಹದಿಮೂರು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? Option A doctor Kamala Hampanna, option B ಕೊಡಗಿನ Gowramma, option C H B Savitramma, option D Jayadevi Tayi Ligade. Jayadevi Tayi Ligade ಅವರು ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. Repeated question. ಹದಿನಾಲ್ಕು, ಶ್ರೀ ಎಸ್ ಆರ್ ಕಂಠಿಯವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ್ದು ಯಾವುದರಲ್ಲಿ ಸೇವೆ ಸಲ್ಲಿಸಿದ್ರು? ರಾಜ್ಯದ ಕವಿಗಳಾಗಿದ್ದರು, ರಾಜ್ಯದ ರಾಜ್ಯಪಾಲರಾಗಿದ್ದರು, ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಮೇಲಿನ ಯಾವುದಲ್ಲ. ಎಸ್ ಆರ್ ಕಂಠಿಯವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದರು. ಹದಿನೈದು, ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುಧೆಯು, ಇದು ಯಾವ ಕವಿಯ ಸಾಲುಗಳು? ಆಪ್ಷನ್ಸ್ ಕುವೆಂಪು, ಆನಂದ ಕವಿ, Da Ra Bendre, ಶಾಂತಕವಿ. ಇದಕ್ಕೆ ಉತ್ತರ ಆನಂದ ಕವಿ. ಆನಂದ್ ಎನಿತು ಇನಿದು ಈ ಕನ್ನಡ ನುಡಿ ಅಂತ ಬರೆದವರು ಆನಂದ ಕವಿ. ಪ್ರಥಮವಾಗಿ ಪ್ರಕಟವಾದ ಜನಪದ ಸಾಹಿತ್ಯದ ಕೃತಿ? ಪ್ರ ಗರತಿ ಹಾಡು, ಜೀವನ ಜೋಕಾಲಿ, ಸರಸವಿರಸ, ನನ್ನನಲ್ಲ. ಗರತಿ ಹಾಡು. ರಿಪೀಟೆಡ್ ಕ್ವಶನ್. ಪಟ್ ಮೊಟ್ಟ ಮೊದಲಾಗಿ ಜನಪದ ಸಾಹಿತ್ಯವಾಗಿದ್ದು ಗರತಿ ಹಾಡು. ಹದಿನೇಳದು, ಸಂಗೀತ ನೃತ್ಯ ಸರಸ್ವತಿ ಬಿರುದು ಯಾರದು? Easy question. Options A Sanchi Honnamma, options B Madanike, option C Vimale, option D Shantaladevi. Shantaladevi ಸಂಗೀತ ನೃತ್ಯ ಸರಸ್ವತಿ ಬಿರುದನ್ನು ಹೊಂದಿರಿದವರು ಶ ನಾಟ್ಯ ಶಾಂತಲಾದೇವಿ ಅಂತಲೇ ಕರೀತಾರೆ. ಹದಿನೆಂಟು, ಕರ್ನಾಟಕದ ಹೆಸರು ಪ್ರಥಮ ಬಾರಿಗೆ ದೊರೆಯುವುದು ಎಲ್ಲಿ? ಮಹಾಭಾರತ, ರಾಮಾಯಣ, ಶಾಸ್ತ್ರ, ಪುರಾಣ. ಮೊಟ್ಟ ಮೊದಲ ಬಾರಿಗೆ ದೊರೆಯುವುದು ಮಹಾಭಾರತದಲ್ಲಿ. ಹತ್ತೊಂಬತ್ತನೇ ಕ್ವಶನ್ನು, ಶಾಂತರಸವನ್ನು ನವರಸಗಳ ಪೈಕಿ ಒಂದೆಂದು ಪ್ರತಿಪಾದಿಸಿದ ಅಲಂಕಾರಿಕ. ಆಪ್ಷನ್ಸು ಉದ್ಭಟ, ರುದ್ರಟ, ಆನಂದವರ್ಧನ, ವಾಮನ. ಇದಕ್ಕೆ ಉತ್ತರ ಉದ್ಭಟ. ಶಾಂತರಸವನ್ನು ನವರಸಗಳ ಪೈಕಿ ಒಂದೆಂದು ಪ್ರತಿಪಾದಿಸಿದ್ದು ಉದ್ಭಟ. ಇಪ್ಪತ್ತನೇದು, ಮಾರ್ಗದೇಶಿಗಳ ಸಮನ್ವಯ ಪ್ರಯೋಗ ಸಾಮಾನ್ಯರ ಭಾವಗೀತೆಯಾದದ್ದು. ಆಪ್ಷನ್ಸು ಎ ಗದ್ಯ ಸಾಹಿತ್ಯ, ಆಪ್ಷನ್ ಬಿ ಲೇಖನ ಸಾಹಿತ್ಯ, ಆಪ್ಷನ್ ಸಿ ಕಥಾ ಸಾಹಿತ್ಯ, ಆಪ್ಷನ್ ಡಿ ವಚನ ಸಾಹಿತ್ಯ. ವಚನ ಸಾಹಿತ್ಯ. ಮಾರ್ಗದೇಶಿಗಳ ಸಮನ್ವಯ ಪ್ರಯೋಗ ವಚನ ಸಾಹಿತ್ಯ. ಇಪ್ಪತ್ತೊಂದು, ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರದ ಪ್ರಕಾರ. ಪುರಾಣ, ಯಕ್ಷಗಾನ, ಸೂತ್ರದ ಗೊಂಬೆಯಾಟ, ಮೂಡಲಪಾಯ. ಉತ್ತರ ಪುರಾಣ.
ಇಪ್ಪತ್ತೆರಡನೇ ಕ್ವಶನು, ಇದು ಬೇಂದ್ರೆಯವರ ಆತ್ಮಚರಿತ್ರೆ. ಹುಳಿಮಾವಿನ ಮರ, ನೆನಪಿನ ದೋಣಿಯಲ್ಲಿ, ಇಂದ್ರಚಾಪ, ಸಖಿಗೀತ. ಬೇಂದ್ರೆಯವರ ಆತ್ಮಗೀತ ಆತ್ಮಚರಿತ್ರೆ ಸಖಿಗೀತ. ರಿಪೀಟೆಡ್ ಕ್ವಶನ್ಸು. ಇಪ್ಪತ್ತ್ಮೂರು, ಧ್ವನ್ಯಾಲೋಕ ಕಲಾ ಕೇಂದ್ರ ಇರುವ ಸ್ಥಳ ಯಾವುದು? ಆಪ್ಷನ್ಸು ಮೈಸೂರು, ಧಾರವಾಡ, ಬೆಂಗಳೂರು, ರಾಮನಗರ. ಇದಕ್ಕೆ ಆಪ್ಷನ್ನು ಮೈಸೂರು. ಜಾನಪದ ಲೋಕ ಇರೋದು ರಾಮನಗರ, ಧ್ವನ್ಯಾಲೋಕ ಇರೋದು ಮೈಸೂರಿನಲ್ಲಿ, ನೆನಪಿಟ್ಕೊಳ್ಳಿ. ಇಪ್ಪತ್ತ್ನಾಲ್ಕು, ಜಲಗಾರ ನಾಟಕದ ಕರ್ತೃ ಬಿ ಎಂ ಶ್ರೀ, ತೀನಂಶ್ರೀ, ಕುವೆಂಪು, ಬೇಂದ್ರೆಯವರು. ಜಲಗಾರ ನಾಟಕವನ್ನು ಬರೆದವರು ಕುವೆಂಪು ಅವರು. ಇದು ಕೂಡ ರಿಪೀಟೆಡ್ ಕ್ವಶನ್ನು. ಇಪ್ಪತ್ತೈದನೇದು, ಹಚ್ಚೇವು ಕನ್ನಡದ ದೀಪ ಈ ಪದ್ಯ ಬರೆದವರು. ಇದು ಲಾಸ್ಟ್ ಟೈಮೇ ಕೇಳಿದರು. A Channaveera Kanavi, B D S Karki, C Simpi Linganna, D M M Kalaburagi. ಉತ್ತರ ಡಿ ಎಸ್ ಕರ್ಕಿಯವರು. ಇಪ್ಪತ್ತೈದು ಕ್ವಶನ್ ಇತ್ತು ಅದು. ಧನ್ಯವಾದಗಳು. ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಒಂದೇ ವಾರದಲ್ಲಿ ಒಟ್ಟು ಕ್ವಶನ್ಗಳನ್ನು ಮುಗಿಸಬೇಕು. ಆದ್ದರಿಂದ ಸಾವಿರ ಪ್ರಶ್ನೆಗಳು ನಿಮ್ಮ ತಲುಪುವ ಉದ್ದೇಶದಿಂದ ಒಂದು ಸ್ವಲ್ಪ ವಿಡಿಯೋ ಸ್ಪೀಡಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮುಂದಿನ ವಿಡಿಯೋಗಳನ್ನು ಸ್ಲೋ ಆಗಿ ಹೇಳ್ತಾ ಇದ್ದೀನಿ. ಆದರೂ ಒಂದು ಸಾವಿರ ವಿಡಿಯೋಗಳನ್ನು ಮುಗಿಸೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. Thanks for watching. ಧನ್ಯವಾದಗಳು. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.